ಮಾಜಿ ರಾಷ್ಟ್ರಪತಿ Pratibha Patil ರವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ಅವರಿಗೆ ಅನಾರೋಗ್ಯದ ಕಾರಣದಿಂದಾಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆಯಂತೆ. ಇನ್ನು Pratibha Patil ರವರನ್ನ ಭಾರತಿ ಆಸ್ಪತ್ರೆಗೆ ಸೇರಿಸಲಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇದೀಗ ಅವರಿಗೆ ಜ್ವರ ಮತ್ತು ಎದೆ ಸೋಂಕಿನ ಕಾರಣದಿಂದಾಗಿ ಆಸ್ಪತ್ರೆಗೆ ಅವರನ್ನ ದಾಖಲಿಸಿ ಆ ತೀವ್ರ ನಿಗಾ ಘಟಕದಲ್ಲಿಟ್ಟು ಅವರನ್ನ ಚಿಕಿತ್ಸೆ ಕೊಡ್ ನೀಡಲಾಗ್ತಾ ಇದೆ. ಇದೀಗ ಅವರ ಆರೋಗ್ಯ ಸ್ಥಿರವಾಗಿದೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. Pratibha Patil ರವರು ಫೆಬ್ರವರಿಯಲ್ಲಿ ಮಾಜಿ ರಾಷ್ಟ್ರಪತಿ ಪಾಟೀಲ್ ಅವರ ಪತಿ ಕೂಡ ದೇವಿ ಸಿಂಗ್ ಶೇಖಾವತ್ ರವರು ಕೂಡ ಹೃದಯಾಘಾತದಿಂದ ಮೃತಪಟ್ಟಿದ್ರು. ಆಗ ಅವರಿಗೆ ಎಂಬತ್ತೊಂಬತ್ತು ವಯಸ್ಸಾಗಿತ್ತು. ಇನ್ನು ಪಾಟೀಲ್ ಅವರು ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಸೇವೆ ಸಲ್ಲಿಸಿದ ಭಾರತದ ಗೌರವಾನ್ವಿತ ಸ್ಥಾನವನ್ನ ಅಲಂಕರಿಸಿದ ಮೊದಲ ಮಹಿಳೆ ಅನ್ನುವಂತಹ ಇತಿಹಾಸವನ್ನ ನಿರ್ಮಿಸಿದ್ರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪಾಟೀಲ್ರು ಮಹಾರಾಷ್ಟ್ರದ ಜಲ್ಗಾಂವ್ ನಗರ ಕ್ಷೇತ್ರದಿಂದ ಮೊದಲ ಬಾರಿಗೆ ಶಾಸಕಾಂಗ ಸಭೆಯ ಕಾಂಗ್ರೆಸ್ ಸದಸ್ಯರಾದರು. ಈ ಹಿಂದೆ ಚಾಲೀಸ್ಗಾಂವ್ನಲ್ಲಿ ನಡೆದಂತಹ ಕ್ಷತ್ರಿಯ ಮಹಾಸಭಾ ಸಮಾವೇಶದಲ್ಲಿ ಕೂಡ ಅವರ ಭಾಷಣ ಸಾಕಷ್ಟು ಜನರಲ್ಲಿ ಪ್ರಭಾವವನ್ನ ಮೂಡಿಸಿತ್ತು. ಆ ನಂತರ ಆಗಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿದ್ದ ವೈ ಬಿ ಚೌಹಾಣ್ ರವರು ಅವರನ್ನ ಗಮನಿಸಿ ಅವರಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಅನ್ನ ನೀಡಲು ಪ್ರಯತ್ನ ಕೂಡ ಪಟ್ಟಿದ್ರು ಅಂತ ಮಾಹಿತಿಗಳು ಇವೆ. ಇನ್ನು ಇಷ್ಟೆಲ್ಲ ಸಾಧನೆ ಮಾಡಿದಂತಹ Pratibha Patil ರವರು ಇದೀಗ ಅನಾರೋಗ್ಯದಿಂದ ಬಳಲ್ತಾ ಇದ್ದು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ.